ಹಾಯ್, ನಮಸ್ಕಾರ ಫ್ರೆಂಡ್ಸ್.
ನಮಸ್ತೆ ಫ್ರೆಂಡ್ಸ್.
ದೋಸ್ತ, ಎದಕ್ ಬಂದಿ ಇವತ್ತು?
ಇವತ್ತು ನಮ್ಮಣ್ಣ ಬೆಳಗಾವಿಯಿಂದ ಬಂದಿದ್ದ. ಆತ ಬರೇ ಹೋಟೆಲ್ನಾಗ ತಿಂದು ತಿಂದು ಚಿಕನ್ ಸರಿ ಇಲ್ಲ ಅದು ಅಂತಂದು ಹೇಳಿದ. ಅದಕ್ಕೆ ಅಣ್ಣ ನಾವು ಮಾಡ್ಬೇಕು ಅನ್ಸೈತಿ, ಭಾಳ ದಿನ ಆಗೈತಿ, ಬಾ ನಂಗಂದ್ರೆ ಅಲ್ಲೇ ನಮ್ಮ ಹೊಲ ಕಡೆ ಮಾಡೋಣ ಅಂತಂದು ನಾ ಹೇಳಿದೆ. ಸರಿ ಹೋಗಂ ಬಾ ಅಂತಂದ. ಮತ್ತು ನೀನು
ಹೆಂಗಿದೆ ಓಪನಿಂಗ್ ಥ್ರಿಲ್?
ಇವತ್ತು ನಾವು ಚಿಕನ್ ಪಾರ್ಟಿ ಮಾಡಕತ್ತೀವಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು. ಚಿಕನ್ ಪಾರ್ಟಿ ಹೆಂಗಿರ್ತಾ, ಏನೇನಿಲ್ಲ, ಅದ್ರ ನಡಕ್ಕೆ ಏನೇನು ಎಂಜಾಯ್ಮೆಂಟ್ ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬರ್ರಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬರ್ರಿ, ನಮ್ಮ ಅಣ್ಣ ಇಲ್ಲಿ ಬರ್ರಿ. ನಮ್ಮ ಅಣ್ಣ ಬೆಳಗಾವಿಯಿಂದ ಕರ್ಸಿ ಇವತ್ತು. ಇವ್ರ ನೋಡ್ರಿ ನಮ್ಮ ಅಣ್ಣಾರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಮ್ಮ ಅಣ್ಣ ಬೆಳಗಾವಿಯಿಂದ ಬಂದಾನ, ಅಲ್ಲಿ ಏನೋ ಟೇಸ್ಟ್ ಇಲ್ಲ ಅಂತ ಚಿಕನ್, ಅದಕ್ಕೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ.
ಬರ್ರಿ, ನಾವೇನ್ ಮಾಡ್ತೀವಿ ಅನ್ನೋದು ಎಲ್ಲ ತೋರಿಸ್ತೀವಿ, ಬರ್ರಿ ಇಲ್ಲಿ. ನಮ್ಮ ಅಣ್ಣಗೋಸ್ಕರ ಎಲ್ಲ ಇವಾಗ ಚಿಕನ್ ರೆಡಿ ಮಾಡತ್ತಾರ ನೋಡ್ರಿ ಇಲ್ಲಿ. ಇವ್ರ ನೋಡ್ರಿ, ಇವರು ಗಣೇಶ್ ಅವರು, ಇವರು ದೌಲ್ಸ ಅವರು, ಇವರ ಭಟ್ರು.
ಭಟ್ರ ನಮಸ್ಕಾರ ರೀ.
ಇವರ ಇಬ್ರು.
ನಮಸ್ತೆ ಸರ್.
ಸರಿ ಹಿಡ್ಕೊ ಇದ್ರಲ್ಲಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ನಮ್ಮ ಅಣ್ಣ ಇವತ್ತು ಬಂದನಪ್ಪ. ಚಿಕನ್ ಚೆನ್ನಾಗಿ ಮಾಡ್ಬೇಕು ನೀವು.
ಒಳ್ಳೆ ಆತು, ಬೆಳಗಾವ್ ಮುಟ್ಬೇಕು ನೋಡ.
Okay okay okay.
ತತ್ತಿ ಹೊಡೆದಾಗ ಏನ್ರ ಮಾಡ್ರಿ, ಒಟ್ಟು ತಿನ್ನಂಗ್ ಮಾಡ್ರಿ ಪೋಯಪ್ಪ, ತಿನ್ನಂಗ್ ಮಾಡ್ರಿ ಒಟ್ಟು.
ಟಾರ್ಚರ್ ಇಡ್ರು ಇದನ್ನ.
ಭಟ್ರ, ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಐತಿ ಅಡಿಗೆ ಮಾಡಕತ್ತೀರಲ್ಲ?
ಇದೊಂದು ಹಾಕ್ಲೆ?
ಯಾಕ ಕೈಗೆ ಸಿಗುತ್ತ ಹಾಕ ನೀವು ಸುಮ್ಮನೆ.
ಏ ನೀವ ಅಲ್ಲಿ ಹೋಗ್ಬರ್ರಿ ಬಾಟ್ರ, ಗೊತ್ತಾಗಲ್ಲ ನಿಮ್ಗೆ.
ಯಾಕ್ರ ಕೈಗೆ ಏನ್ ಸಿಗುತ್ತ ಅದನ್ನ ಹಾಕ್ರಿ ಸುಮ್ಮನೆ.
ಕೊಬ್ಬರಿ ಹಾಕ್ತೇವೆ ನೋಡ್ರಿ ನಾವೀಗ ಚಿಕನಿಗೆ.
Okay okay okay.
ಒಂದ್ ಸ್ವಲ್ಪ ಉಳಿಸೋಣ ಮತ್ತೆ.
ಎದಕ್ಕೆ?
ಆಮೇಲೆ ಲಾಸ್ಟಿಗೆ ಕುಡಿಯಾಕ ಬರುತ್ತ.
ಆ ಯಮ ಏನಾರು ಬಂದು ನೋಡ್ಬಿಟ್ರೆ, ನನ್ನ ಮಗ ನನಗಿಂತ ಚೆನ್ನಾಗಿ ಮಾಡ್ಬಿಟ್ಟವನಲ್ಲ ಇದನ್ನ ಅನ್ಕೊಂಡು ವಾಪಸ್ ಹೊಟ್ಟೋಗ್ಬಿಡ್ತಾನೆ.
ತಿನ್ನಂಗ್ ಮಾಡ್ರಿ ಒಟ್ಟು. ಇದು ನಮ್ಮ ಮಣ್ಣು ಹೊಳ್ಳಿ ಬೆಳಗಾವ್ ಮುಟ್ಟಕೊಂಡು ಕರೆಕ್ಟ್ ಆರಾಮಾಗಿ. ಇಲ್ಲ, ನಾವ್ ಅಲ್ಲಿ ಪ್ಯಾನ್ ಆರ್ಡರ್ ಮಾಡಿದ್ದೇನ, ಅದ ಪ್ಯಾನ್ ಏನೋ ಬ್ಯಾಡಿಗೆ ಐತೆ ಅಂತ ಇವತ್ತು. ಅದಕ್ಕೆ ಇಂಟ್ರೊಡಕ್ಷನ್ ಹೇಳ್ರಿ ನಿಮ್ಮ ಬಗ್ಗೆ.
ಆಲ್ರೆಡಿ ಎಲ್ಲರಿಗೂ ಗೊತ್ತಿದ್ದೈತಿ.
ನೀವೇನೋ ಡಿ ಬಾಸ್ ಅಪ್ಪಟ ಅಭಿಮಾನಿ ಅಂತ ಕೇಳ್ಪಟ್ಟಿವಿ, ನೋಡ್ಪಟ್ಟಿವಿ ನಾವು.
ಖಂಡಿತ ಹೌದು.
ಮೊನ್ನೆ ಮೊನ್ನೆ.
ನಿಲ್ಸ್, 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 ನಿಲ್ಸ್.
ಒಂದೇ ದಿನ ಒಂದೇ ಶೋಕ್ ಹೋಗ್ತೀರಂತ. ಡಿ ಬಾಸ್ ಜೊತೆ ಏನ್ರ ಸೆಲ್ಫಿ ಗಿಲ್ಫಿ ಏನಾರ ತಗಸ್ಕೊಂಡಿದ್ದ ಅಂತ ಫೋಟೋ ನೀವು ತೋರಿಸ್ತೀರೇನು ಮತ್ತೆ ರಿವೀಲ್ ಮಾಡ್ತೀರೇನು ಮತ್ತೆ? ನೋಡ್ರಿ, ನಮ್ಮ ಅಣ್ಣ ದರ್ಶನ್ ಸರ್ ಕೂಡ ಫೋಟೋ ತಕೊಂಡ ಅಂತ ತೋರಿಸ್ತಾ ನೋಡ್ರಿ ಇಲ್ಲಿ.
ಎಂತದು ಇಲ್ಲ.
ಇಂಥ ಅಪರ್ಚುನಿಟಿ ಯಾರಿಗೆ ಸಿಗುತ್ತೆ? ಇಂಥ ಲೆಜೆಂಡ್ಸಿ ಮಾತ್ರ ಸಿಗುತ್ತದ.
6107 ಅಂದ.
ಏನ್ 6107?
ಕೈದಿ ನಂಬರ್.
ಕೈದಿ ನಂಬರ್ ಅಲ್ರಿ, ಫೋಟೋ ತೋರಿಸ್ರಿ. ನೀ ಅಪ್ಪಟ್ಟ ಅಭಿಮಾನಿ ಅಲ್ಲೋ ಏನ? ಇಂಥ ನೋಡಿಲ್ಲ, ಇಷ್ಟು ಹೊಗೆ ಒಳಗ, ಇಂಥ ತಂಡಿ ಒಳಗ ಇಲ್ಲಿ ತನ ಬಂದು ಪಾರ್ಟಿ ಮಾಡೋದು ಬೇಕಾಗಿತ್ತ ನಿಂಗೆ? ನಮಗೆ ಬೇಕಾಗಿತ್ತ ನೀ ಅದು ಹೇಳ.
ಹಿಂಗಿರುತ್ತ ಅಂದಿದ್ರ ನಾನು ಅಲ್ಲೇ ಎಲ್ಲ ಸುಮ್ಮನೆ ಡಾಬಾಕ್ ಹೋಗೋಣ.
ಎಂಜಾಯ್ಮೆಂಟ್ ಇರ್ಬೇಕು. ನೋಡಿಲ್ಲ, ನಾವು ನೋಡಿ ನಮ್ಮೂರು ನೋಡಿಲ್ಲ, ಫ್ರೆಂಡ್ಸ್ ಜೊತೆ ಎಂಜಾಯ್ಮೆಂಟ್ ಮಾಡೋಕೆ ಅದಕ್ಕೆ ಚಿಕನ್ ಪಾರ್ಟಿ ಅಂತಾರ.
ಇವೆಲ್ಲ ಮೆಮೊರೀಸ್ ಇವು.
ಹಾ, ಮತ್ತೆ
ಕ್ಯಾ ಬಾತ್ ಸರ್, ಕ್ಯಾ ಬಾತ್ ಹೈ ಸರ್.
ಡಾಬಾದಾಗ ಹೋಗಿ 500 ರೂಪಾಯಿ 1000 ರೂಪಾಯಿ ಕೊಟ್ಟು ತಿನ್ನೋಕಿನ ಅದನ್ನ ಇಲ್ಲಿ ಖರ್ಚು ಮಾಡಿದ್ರೆ ಇಲ್ಲಿ ಆರಾಮಾಗುತ್ತೆ ಎಂಜಾಯ್ಮೆಂಟ್, ಹೌದಲ್ಲ? ಹಾ, ಮತ್ತೆ
ಅಲ್ಲೇ ಇಬ್ರು ಅಥವಾ ಒಬ್ಬ ಅಥವಾ ಇಬ್ರು ಅಂತಾರ 500 ರೂಪಾಯಿದಾಗ. 500 ರೂಪಾಯಿದಾಗ 5 ಮಂದಿ ಅಂತೀವಿ ಇಲ್ಲ ಅವ. ಅದನ್ನ ವಿಚಾರ ಮಾಡಿ.
ದಾದರ ನ್ಯೂಸ್
ತೋರಿಸ್ತೀನಿ ಈಗ. ಹಿಂಗ ಹಾಕೊಳೋದು.
ಸೀದಾ ಹಾಕೋದನ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಭಟ್ರ, ಎಕ್ಸ್ಪೀರಿಯನ್ಸ್ ಎಷ್ಟು ವರ್ಷ ಐತಿ ನಿಮ್ಗೆ ಅಡಿಗೆ ಒಳಗೆ?
ನಿಮ್ಮ ತಕ್ಕ ಮಟ್ಟಿಗೆ ಮಾಡಾಕತ್ತೀವಿ ಅಂತ.
ತಕ್ಕ ಮಾಡಿ ಅಲ್ಲ, ಒಟ್ಟ ತಿನ್ನಾಗ ಮಾಡ್ತೀರ? ಒಟ್ಟ ತಿಂದ್ಮ್ಯಾಗ ಬದುಕಿರೋ ಜೀವ.
ತಿಂದು ನೋಡೋಣ.
ಆಯ್ತು, ತಿಂದ್ಮ್ಯಾಗ ನಾವ್ ಏನನ್ನೋದು ರಿವ್ಯೂ ತಿಳಿಸ್ತೀವಿ ನಿಮ್ಗೆ.
ಪರ್ಯಾಸ ಮಾಡ್ತಾರೆ, ನಾವು ಅಲ್ಲಿ ಅಡಿಗೆ ಮಾಡಕ.
ಭಟ್ರ, ಇಲ್ಲಿ ಬರ್ರಿ ಭಟ್ರ.
ಅದೇ ಇಲ್ಲೊಂದು ಬೇಬರ್ಸಿ ಅಲ್ಲಿ ಕೇಸಿದೆ ಅಂತ ನೋಡ್ರಿ.
ಹೋಗದ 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 ಹೋಗದ.
Okay okay okay.
ನೋಡೋಕೆ ಸಿಂಪಲ್ ಆಗಿದ್ದಾರೆ ಅಂತ ಅನ್ಕೋಬೇಡಿ, ತುಂಬಾ ದೊಡ್ಡ ವ್ಯಕ್ತಿ. ಯಾರು ಏನೇ ಕೇಳಿದ್ರು ಇಲ್ಲ ಅನ್ನಲ್ಲ.
ನಿಮ್ಮ ಅಣ್ಣನ್ ಕರೆಸಿ ಇಪರಿ ಮಾಡಕತ್ತೆ ಅಲ್ಲಿ.
ಏನ ನಿನ್ ಯಾರು ತಗೊಂಬಂದ್ರ ನಾ ತರೀದಿಲ್ಲ ಅದನ್ನ.
ಏನು ಉಳ್ಳಾಡಿ ಬಾ ತಿನ್ಬೇಡ ನೀನು. ಯಾಪರಿ ಯಾಪರಿ ಗಡ್ಡಿ ಹಿಡಿದಿ?
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ
ಗಡ್ಡೆ ಗಟ್ಟು ಗಡ್ಡಿ ಹಿಡ್ದೆ ಯಾಪ ನೀನು? ಬೀಜಕ್ಕೆ ಬಿಡಕ್ ನೀನು ಗಡ್ಡಿನ.
ಒಳಗಡೆ ಕೊಳ್ಳೆ ನಂಗದ.
ಯಾವೊಂದು ಬೀಜಕ್ಕೆ ಐತ್ ನೋಡ.
ಅಡಿಗೆ ಕರ ರೆಡಿ ಆಗೈತ್ರಿ. ಯಾರ ಈಗ ಬರ್ತೀನಿ ಅನ್ನಾರ ಬಂದ್ಬಿಡ್ರಿ. 2 ನಿಮಿಷ ಬರ್ಬೇಕು. ಮತ್ತೆ ಕಾಲೇಜ್ ಮ್ಯಾಗ ಮತ್ತೆ ಬಂದ್ ಮ್ಯಾಗ ಕೇಳಿದ್ರಿ ಇಲ್ಲ.
ಅಲ್ಲ, ನೀ ಅಲ್ಲಿ ಏನೋ ಮಾತಾಡಕತ್ತಿ, ಡಬರಿ ಕೈ ಹಾಕಿನಿ ಅಲ್ಲಿ.
ఎందుకులే నీకు ఏసు బతుకు?
ನೋಡ, ಚಾಕು ಬಿಟ್ಟು ಬಂದ್ರ ಇಲ್ಲಿ ನೋಡಿ ಇಲ್ಲಿ. ಏ ನೀನು ಇಂಥ ಬಾಳೆ ಯಾರು ಮಾಡಿ ನಾವು ಮರಿಲ್ಲಪ್ಪ ಇಂಥ ಬಾಳೆ. ಇಲ್ಲಿ ನೋಡು.
ನಮ್ ಕೆದ್ರ
ಇಲ್ಲಿ ನಂಗೆ ಬರೋದೇನೆ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಊಟ.
ಬರ್ರಿ, ಅಡಿಗೆ ಅಂತ ಎಲ್ಲ ರೆಡಿ ಐತಿ. ತಾಟಿಗೆ ಹಚ್ಕೊಂಡ್ ಕುಂತೀವಿ. ನಮ್ಮ ಗೆಳೆಯರ ಅಂತ ಎಲ್ಲ ಚಲೋ ಮಾಡ್ರಿ ಆಗಲೇ ಊಟ ಮಾಡಕ.
ಸರಿ, ಒಂದು ಫೋಟೋ ತಗೊಂತೀನಿ.
ಬರ್ರಿ, ಊಟ ಮಾಡೋಣ.
ಸ್ನ್ಯಾಪ್ ಹಾಕ್ತೀನಿ.
ಮತ್ತೆ ಆಮ್ಯಾಗ ಕರೆದಿಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಕರೆದಿನಿ ಈಗ, ಬರ್ರಿ ಊಟ ಮಾಡೋಣ.
ಗಬ್ರಿ ತೊಳಿಬೇಕಂತ.
ನಮ್ಮ ಅಣ್ಣಕರ ಸೂಪರ್ ಆಗೈತೆ ಅಂದ ಪಾರ್ಟಿ. ನಮ್ಮ ಬೈಯರ್ನೆಲ್ಲ ಕೇಳ್ರಿ ಸ್ವಲ್ಪ.
ಹೆಂಗಿತ್ತಪ್ಪ?
ಏ ಕೊಡದ ನೀರು ಒಟ್ಟ ಹೋಗಿಲ್ಲ, ನಮ್ಮನೆ ಕಾರ್ ಆಗಿತ್ತ.
ಏ, ನಿಮ್ಮ ಅಣ್ಣ ಇಲ್ಲ.
ಊಟ ಅಂತೂ ಎಲ್ಲ ಸಂಪಾತ್ರಿ. ಆದ್ರ ನನ್ನ ಹಣೆ ಬರಕ್ಕ ಡಬ್ರಿ ತೊಳೆದು ನನ್ನ ಮ್ಯಾಗ ಬಿತ್ತು.
ಹಾವಿಗೆ 12 ವರ್ಷ ದೇಶ, ನನಗೆ 24 ವರ್ಷ ದೇಶ. ಇದನ್ನು ಮರಿತೀನ ಇದನ್ನ?
ಸಿದ್ದರಾಮಯ್ಯನ ನಿನ್ನ ನೆಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನೆಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ.
ಅಯ್ಯೋ, ಒಂದ್ ಕಾಯಿನ ಇದೆಂತ ತಿಕ್ಕಲ್ ನನ್ನ ಮಕ್ಕಳು ಇವ್ರು. ಏನಪ್ಪ ಈ
ಪಾರ್ಟಿ ಅಂತ ಮುಗೀತ್ರಿ. ಊರ್ ಕಡೆ ಅಂತ ಹೊಂಟೀವಿ. ಊಟ ಅಂತ ಮಸ್ತ್ ಸಂಪಾತ. ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ಲಾಗಿ ಸಿಗ್ತೀರಂತ. Tata, bye bye.
The next day.
ಒಂದು ಹಾಯ್ ಇಲ್ಲ, ಒಂದು ಬಾಯ್ ಇಲ್ಲ.
ಅದು ನೀನ್ ಹೇಳಬಾರ್ದು ವರ್ಮ, ರಾಜ ರಾಜ ವರ್ಮ, ನಾವ್ ಹೇಳಬೇಕು.
ಒಂದು thanks ಇಲ್ಲ, ಒಂದು ಹಾಯು ಇಲ್ಲ, ಒಂದು ಬಾಯು ಇಲ್ಲ, ಇಷ್ಟೇ.
ನೋಡ್ರಿ, ನಮ್ಮ ಹುಡುಗ ಫುಲ್ ರೆಡಿ ಆಗಿ ಫುಲ್ ಚೈನಿ ನಮ್ಮ ದೋಸ್ತ.
ಟಾಟಾ.